ಗಡಿಗೆ ಒಂದ್ ಹಂಡೆ ನೀರು ಕಾಶು ಕಾಶ್ ಏನ್ ಮಾಡಿಡ್ರಿ, ಕಳ ಕಳ ಕುದೀತಿದ್ದು ಮ್ಯಾಲ ಹಾಕಿಳು. ಪುಣ್ಯಾತ್ಮರೇ, ನಿಮ್ ಮುಂದೆ ಹೇಳ್ತನು, ಗುಳ್ಳೆದ್ದು ಗುಳ್ಳಿ ಒಡೆದು ಸೋರಾಕೈತಿ ನಿನ್ ಗಂಡಗ ಅಂದ್ರು. ತಾನ ಹಿಂಗ ಜಳಕ ಮಾಡ್ಯಾನ್ರಿ ಅಂದ್ರು ಐತಿ. ಇವು ಗುಳ್ಳಿ ಕಡಿಮೆ ಆಗುದಿಲ್ಲ, ತೊಗಲೆಲ್ಲ ಹೊಳಿ ಬಿದ್ದೈತಿ, ಇದನ್ನೇನ್ ಮಾಡಕ್ ಬರುದಿಲ್ಲ. ತಾತ್ಪರ್ಯ ಏನು ಪುಣ್ಯಾತ್ಮರೇ ಅಂದ್ರ, ಭಕ್ತಿಯಿಂದ ಭಾವದಿಂದ ನಾವೇನ್ ಮಾಡ್ಬೇಕು, ಶಿವನ ನಾಮಸ್ಮರಣೆಯನ್ನ ಮಾಡಬೇಕು. ಈ ಖಣದಾಳ ಗ್ರಾಮ ಮೊದಲು ನನಗೆ ಪರಿಚಯ ಇರ್ಲಿಲ್ಲ. ನಮ್ಮ ವಸಂತ ಅಜ್ಜ ಅವರು ನಾವು ಬರಬೇಕು ಅಂತ ಹೇಳಿ ಅಂದಾಗ ನಾವು ಸಹಿತ ಎಷ್ಟು ವರ್ಷ ಆತ್ರಪ್ಪ ನನಗೆ ನೆನಪಿಲ್ಲ, ನೆನಪು ಉಳಿದಿಲ್ಲ ನನಗೆ. ಅದಕ್ಕೆ ಬೈತಿರ್ ನನಗೆ, ಶಾಸ್ತ್ರ ಎಲ್ಲ ನೆನಪು ಉಳಿತೈತಿ, ಆ ದಿನ ಹಿಂಗ್ ನೆನಪು ಉಳಿದಿಲ್ಲ ಅತ್ತಾರ. ಅವೆಲ್ಲ ಉಳಿತಾವ ಕರೆ, ಅದ ಉಳಿದಿಲ್ಲ ನನಗೆ. ಒಂದ್ 4-5 ವರ್ಷ ಆಗಿರ್ಬೇಕು, 7 ವರ್ಷದಿಂದ ನಾವು ಈ ಖಣದಾಳ ಗ್ರಾಮಕ್ಕೆ ಬರ್ತಾ ಇದ್ದೀವಿ. ಈ ಖಣದಾಳ ಗ್ರಾಮದಲ್ಲಿ ಭಕ್ತಿ ನೋಡ್ರೆ ನಮಗೂ ಬಹಳ ಖುಷಿ ಆಗ್ತೈತಿ. ಯಾಕಂದ್ರೆ ಹೆಣ್ಮಕ್ಳು ಹೆಚ್ಚಾನೆಚ್ಚು ಹೆಣ್ಮಕ್ಳನ್ನ ಕೂಡ್ತಾರೋ, ಹೆಣ್ಮಕ್ಳು ಕೂಡ್ರನ ಊರು ಮನೆಯಲ್ಲಿ ಸಂಸ್ಕಾರ ಬರ್ತದ. ಮನೆಯಲ್ಲಿ ಇನ್ನಾದ್ರೂ ನನ್ನ ಮಗ ಇಂಜಿನಿಯರ್ ಆಗೋದು ಬೇಡ ಆಗ್ತದ. ಮನೆಯಲ್ಲಿ ಇನ್ನಾದ್ರೂ ನನ್ನ ಮಗ ಇಂಜಿನಿಯರ್ ಆಗೋದು ಬೇಡ, ಡಾಕ್ಟರ್ ಆಗೋದು ಬೇಡ, ಡಾಕ್ಟರ್ ಆಗೋದು ಬೇಡ, ನನ್ನ ಮಗ ಒಬ್ಬ ಮನುಷ್ಯ ಆಗ್ಲಿ ಅನ್ರಿ ನೀವು ಸಾಕು. ಅವ್ನು ಕುಡಿಯೋದು ಬೇಡ, ಗುಟ್ಕ ತಿನ್ನೋದು ಬೇಡ. ನಮ್ಮ ಮಕ್ಳು ಹೆಂಗಾಗ್ಯಾವ್ರಿ, ಮುಂಜಾನೆ ಗುಟ್ಕ, ಮಧ್ಯಾಹ್ನ ಮಟಕ, ಸಂಜೆ ಹೊತ್ತು ವಾಟಕ. ಇಲ್ಲಿ ಬಂದದ ನಮ್ಮ ಪರಿಸ್ಥಿತಿ. ಮುಂಜಾನೆ ಗುಟ್ಕ ಚಾಲೂ ಅನ್ನೋದ, ಹಲ್ಲೆಲ್ಲ ಹೆಂಗಾಗ್ಯಾವ ಅಂದ್ರಿ ನೀವು ಕೆಂಪರಂದ್ ಹಲ್ಲು ಮಾಡ್ಕೊಂಡ್, ಹಲ್ಲಟ್ಟ ಕೆಂಪಾಗಿದ, ಒಳಗೆ ಹೆಂಗಾಗಿರ್ಬೇಕು ವಿಚಾರ ಮಾಡಿರಿ. ಏನಿಲ್ಲ, ಒಂದೊಂದ್ ಎರಡೆರಡು ತಿತ್ತಾನ್ರಿ ನನ್ನ ಮಗ ಅಂತಾರೆ ಇವ್ರು ಹಡದೋಗಳು. ಇನ್ನು ಒಂದೊಂದ್ ಎರಡೆರಡು ತಿತ್ತಾನು, ನಾಳೆ ನಾಲ್ಕು ನಾಲ್ಕು ತಿನ್ನಕ್ ಚಲೋ ಮಾಡ್ತಾನ. ನಿಮಗೆಲ್ಲ ಒಂದ್ ನಡು ರೋಡ್ನ್ಯಾಗ ನಿಲ್ಲಿಸಿ ಹೋಗಿ ಬಿಡ್ತಾರ. ಹಂಗೇನ್ ಮಾಡಬೇಡ್ರಿ. ಮಕ್ಕಳಿಗೆ ನಿರ್ವ್ಯಸನಿ ಹೇಳ, ದುರ್ವ್ಯಸನಿ ದುರ ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ. ಮಾಡ್ತಾ ನೋಡ್ರಿ, ಎಲ್ಲ ಕಣ್ ತುಂಬ್ಕೋರಿ, ನಾವೆಲ್ಲ ಕಣ್ ತುಂಬ್ಕೋರಿ. ನಾವ್ ಒಂದು ವಿಚಾರ ಮಾಡಿದ್ವು ಮಾಧುಲಿಂಗ ಅಜ್ಜಾರ, ನಾವ ಇದು ಲಿಂಗ ಹೆಂಗ ಇಡೋಣ ಅಂತ ವಿಚಾರ ಮಾಡಿದ್ವು. ಅಟ್ ಖುಷಿ ಆಗೈತಿ ನಮ್ಗ ಆ ಲಿಂಗ ನೋಡಿ. ಯಾಕೆ ಎಲ್ಲೂ ಮಾಡಿಲ್ಲ ಇಂಥ ಲಿಂಗ, ನಮ್ ಖಣದಾಳದಾಗ ಮಾಡ್ಯಾರ ಅಂದ್ರೆ ವಿಚಾರ ಮಾಡ್ರಿ ನೀವು. ಈ ರೀತಿಯಾಗಿ ಈ ಒಂದು ವಾತಾವರಣದಲ್ಲಿ ಈ ಲಿಂಗ ನೋಡ್ರನ ಬೇಡರ ಕನ್ನಪ್ಪನಂತ ಕನ್ನಪ್ಪ ಸುಧಾರಣೆ ಆದ. ನಾವು ಮನುಷ್ಯರು.
ಬೇಡ್ರ ಕನ್ನಪ್ಪ ನೋಡ್ರಿ, ಶಿವರಾತ್ರಿ ದಿವಸ ಹಿಡ್ಕೊಂಡ್ ಬರ್ತಿದ್ದತ್ತ. ಪರಮಾತ್ಮ ಏನ್ ನೋಡ್ತಾನಂದ್ರ ನೀವು ಕಸಭಾವ ತಸ ನಿಮ್ಮದ್ ಏನ್ ಅಪೇಕ್ಷೆ ಮಾಡ್ತಾನಂದ್ರ ಅವನ ಮ್ಯಾಗ ನೀವು ಪ್ರೀತಿ ಇಡ್ಬೇಕಿಟ್ಟ. ನೀವೇನ್ ಕೊಡವ್ರದೇರಿ ಅವಂಗ? ಬಾರ ಇಟ್ಟು ಸಣ್ಣ ಹೋಳಿಗೆ, ಇಟ್ಟು ಸಣ್ಣ ಕಡಬ ಅವ ಕೊಟ್ಟದೈತೆ, ಅವಂಗ ಕೊಡವ್ರದೇರಿ. ನಮ್ಮ ಮನಸ್ಸನ್ನ ಭಗವಂತನಿಗೆ ಅರ್ಪಣಾ ಮಾಡ್ರಿ, ಪರಮಾತ್ಮ ಒಲಿತಾನಂತ ಹೇಳ್ತಾ ಒಂದೊಂದ್ ಜರ ಹೆಚ್ಚಾರನು ಹಿಂದೇನು ಲಾಸ್ಟ್ ಐತಿ, ಕ್ಷಮ ಮಾಡ್ರಿ. ನಾನು ಖಣದಾಳ ಊರಿಗೆ ಬರಾಕತ್ತಿ 6-7 ವರ್ಷ ಆಯ್ತು. ಇವತ್ತು ಬಂದೀನಿ. ಅಜ್ಜ ಒಬ್ಬ ಅಜ್ಜಿ ಅಜ್ಜ ಅಜ್ಜಿ ಮನೆಗೆನ ಬಂದಂಗ ಆಗೈತಿ ನಾನು ಜಾತ್ರೆಗೆ. ಯಾಕಂದ್ರೆ ನಾ ಮೊದ್ಲು ಹರಗಿರಿಗೆ ಬರ್ತೀನಿ, ಅವರು ಬರ್ತಿದ್ರು. ಅಲ್ಲಿ ನಮ್ಮ ಭಕ್ತರದಾರ. ಅಲ್ಲಿಂದನ ನಮಗಿಲ್ಲಿ ಪರಿಚಯ ಆಯ್ತು. ನಮ್ಮ ವಸಂತ ಅಜ್ಜ ಅವ್ರು ನಮ್ಮ ಮ್ಯಾಗ ಬಹಳ ಪ್ರೀತಿ ಇದ್ರು. ಹೆಚ್ಚು ಮಾತಾಡ್ತಿರ್ಕಿಲ್ ಕರೆ ಒಂದ್ ಜರ ನಾ ಬರುದಿಲ್ಲ ಅಂದ್ರೆ ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ. ಅವ ಯಾರ್ದಾರ ಮನುಷ್ಯನ ಹೊಕ್ಕಿ ಯಾರೀತೇನ್ರಿ ಫಸ್ಟ್. ಆದ್ರೂ ಸಹಿತ ಈ ಒಂದು ಪವಿತ್ರವಾದ ಸ್ಥಾನದ ಇದರ ಪವಿತ್ರ ಮಕ್ಕಳನ್ನ ನಂಬಿ ನೀವು ಮಕ್ಕಳು ನಿಮ್ಮ ಎಂದರೆ ನೋಡ್ತಾವ ಅಂದ್ರೆ ನೀವು ಅವನ ಮ್ಯಾಗ ನೀವು ನಂಬ್ರಿ, ಅವನ ಮ್ಯಾಗ ವಿಶ್ವಾಸ ಇಡ್ರಿ. ಅವ ಯಾವುದರೇ ರೂಪದಾಗ ಬಂದು ನಿಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾನೆ ಪುಣ್ಯಾತ್ಮರು. ಅಂತ ಸಮರ್ಥ ಸದ್ಗುರು ಪರಮಾತ್ಮ ಸ್ವರೂಪದನ ಅವನ ಮೇಲೆ ನಂಬಿಕೆಯನ್ನು ವಿಶ್ವಾಸ ಇಡ್ರಿ. ಇದು ಪವಿತ್ರ ಕೊಡ್ಲಿ. ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳನ್ನ ಹೇಳ್ತಾ, ಏನೋ ಒಂದರ ಲಾಸ್ಟ್ ಐತಿ, ಹೆಚ್ಚಾದ್ರೂ ಸಹಿತ ಕ್ಷಮ ಮಾಡ್ರಿ ಅಂತ ಹೇಳ್ತಾ ವಾಗ್ರೂಪ ಸೇವೆಯನ್ನು ಮುಗಿಸ್ತಾ ಇದ್ದೇನೆ. ಹರೋಂ ತತ್ಸತ್.
ಪುಣ್ಯಾತ್ಮರೇ, ಅವರ ಭಾವಕ್ಕೆ ಅವರ.
ಭಕ್ತಿಗೆ ಒಲಿಯುವುದು. ದೇವರು ದೃಢವಾದ ನಂಬಿಕೆ, ಆತ್ಮವಿಶ್ವಾಸ. ಮುಂದೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ನಡೆದಾಡುವ ದೇವರು ಎಂಬ ನಾಮಾಂಕಿತವನ್ನು ಪಡೆದುಕೊಂಡಿರುವ ಡಾಕ್ಟರ್ ಮಾಧುಲಿಂಗ ಅಪ್ಪಾಜಿಯವರಿಂದ ಆಶೀರ್ವಚನ, ಅಪ್ಪಾಜಿಯವರಲ್ಲಿ ಪ್ರಾರ್ಥನೆ. ವಿಶೇಷವಾಗಿ ನಿರ್ಮಿಸಿರುವ
ಮುಂದೆ ಕೈ ಹಾಕೋದು ಅಷ್ಟೇ.
ಬ್ರಹ್ಮಾಂಡ ನಾಯಕ, ಜಗದೊಡೆಯ, ಸೃಷ್ಟಿಕರ್ತ, ಕವಿ ತಿಲಕಮಣಿ, ಗಾನ ಕೋಗಿಲೆ ಎಂದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಪರಮ ಪೂಜ್ಯ ಶ್ರೀ ಮದಗೊಂಡೇಶ್ವರ ಅಪ್ಪನವರ ಕರ್ದುಗ ಈ ಕಾರ್ಯಕ್ಕೆ ತಕ್ಕಂಥ ಜಗದೊಡೆಯ ಜಟದಾರಿ ನೀಲಕಂಠ ಎಂದೇ ವಾಸಿಯಾಗಿ ಭಕ್ತರ ರಕ್ಷಕನಾಗಿ ಲಿಂಗ ರೂಪದಲ್ಲಿ ಉದ್ಭವಿಸಿರ್ತಕ್ಕಂಥ ಜಗದೊಡೆಯ ಹುಲ್ಕಾಂತೇಶ್ವರರ ಪಾದ ಈ ವೇದಿಕೆ ಮೇಲೆ ಆಶ್ರಯಾಗಿರ್ತಕ್ಕಂಥ ಎನ್ನ ತಾಯಿ ಸ್ವರೂಪಿ ಅಕ್ಕಮಾದೇವಿ ಅಮ್ಮನವರ ಪಾದಕ್ಕೂ ಕೂಡ ವಂದಿಸಿ, ಈ ಹುಲಿಕಾಂತೇಶ್ವರ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥ ಈ ವ್ಯಾಸಪೀಠದ ಅಧ್ಯಕ್ಷರಿಗೆ ಕೂಡ ಶರಣೆಂದು, ಪ್ರವಚನ ಕೇಸರಿ ಎಂದೇ ಪ್ರಖ್ಯಾತಿಯನ್ನು ಹೊಂದಿ ರಾಗ ಲಯ ತಾಳದ ಮುಖಾಂತರವಾಗಿ ತಮ್ಮೆಲ್ಲರಿಗೂ ಕೂಡ ಸುಂದರವಾಗಿರ್ತಕ್ಕಂಥ ಶಿವನಾಮ ಭಜನೆಯನ್ನು ಹೇಳಿರ್ತಕ್ಕಂಥ ಯಾವ ನಮ್ಮ ಸೋಮಲಿಂಗೇಶ್ವರ ಸ್ವಾಮೀಜಿಯವರಿಗೆ ಕೂಡ ಶರಣೆಂದು, ಈಗ ತಾನೇ ಮುಖ್ಯ ಅತಿಥಿಗಳಾಗಿ ನಿರ್ಗಮಿಸಿರ್ತಕ್ಕಂಥ ಬ್ಯಾಕೋಡದ ಅಣ್ಣವರಿಗೆ ಕೂಡ ಶರಣೆಂದು, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತ ತಾವೆಲ್ಲರೂ ಶರಣ ಬಂಧುಗಳು ಹುಲಿಕಾಂತೇಶ್ವರ ಪ್ರವಚನ ಸನ್ನಿಧಿಯಲ್ಲಿ ತಮ್ಮ ಮನವನ್ನ.
ಗೆದ್ದು ಗುರುವಿನ ಸನ್ನಿಧಿಗೆ ಹೋಗ್ಬೇಕಂತ ತಿಳ್ಕೊಂಡು ಬಂದಿರತಕ್ಕಂಥ ಎಲ್ಲ ತಾಯಿ ತಂದೆ ಬಳಗದವರಿಗೆ, ಪರಸ್ಥಳದಿಂದ ಆಗಮಿಸಿರ್ತಕ್ಕಂಥ ಗ್ರಾಮದ ಎಲ್ಲ ತಾಯಂದರಿಗೆ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ, ಇವತ್ತು ಬಹುಶಃ ಮಹಾಶಿವರಾತ್ರಿಯ ನಿಮಿತ್ತವಾಗಿ 5 ದಿವಸದ ಪರ್ಯಂತರವಾಗಿ ಪ್ರವಚನ ಕಾರ್ಯಕ್ರಮ ಬಹು ಸುಂದರವಾಗಿ ತಾವೆಲ್ಲರೂ ಕೇಳ್ತಾ ಬಂದಿದ್ದೀರಿ. ಇವತ್ತು ಕೊನೆಯ ದಿವಸದ ಸತ್ಸಂಗ ಕಾರ್ಯಕ್ರಮ ಪ್ರವಚನ ಇವತ್ತು ನೆರವೇರುತ್ತಾ ಇದೆ. ಬಹುಶಃ ಸುಮಾರು ಸಮಯದ ಅಭಾವ ಇರುವುದರಿಂದ ನಾನೇನು ಬಹಳೊತ್ತಿನವರೆಗೆ.